ಹಾಗೆ ಅದೇ ರೀತಿ ಇನ್ನೊಂದು ಸಿಚುವೇಶನ್ ಬರುತ್ತೆ. ಏನು ಸಿಚುವೇಶನ್ ಬರುತ್ತೆ ಅಂದರೆ, ಒಬ್ಬ ಹೆಣ್ಣುಡುಗಿಗೆ ಅವ್ರ ತಾಯಿ ತೀರೋಗಿರ್ತಾರೆ. ಆ ದುಃಖದಲ್ಲಿ ಅವ್ರು ಇರ್ತಾರೆ. ಆ ದುಃಖದಲ್ಲಿ ಅವ್ರು ಇದ್ದಾಗ ಶ್ರೀಮಾತೆಯವರು ಹೇಳ್ತಾರೆ, ಒಂದು ವೇಳೆ ನಿನ್ನ ಅದು ಅದೇ ದುಃಖದಲ್ಲಿ ಕೇಳ್ಕೊಳ್ತಾರೆ, ನಮ್ಮಮ್ಮ ತೀರೋಯ್ತು, ನಮ್ಮಮ್ಮ ತೀರೋಯ್ತು ಅಂತ ಹೇಳ್ಕೊಳ್ತಾ ಇರ್ತಾರಲ್ಲ ಶ್ರೀಮಾತೆಯವ್ರ ಹತ್ರ. ಆವಾಗ ಶ್ರೀಮಾತೆಯವ್ರು ಹೇಳ್ತಾರೆ, ಒಂದು ವೇಳೆ ನಿನ್ನ ತಾಯಿ ಬದುಕಿದ್ದರೂ ಅವಳಿಂದ ಏನು ತಾನೇ ಮಾಡಲು ಸಾಧ್ಯವಿತ್ತು? ಸುಮ್ಮನೆ ನಿನ್ನ ದುಃಖವನ್ನು ನೋಡಿಕೊಂಡು ಇರಬೇಕಾಗುತ್ತಿತ್ತು ಅಷ್ಟೇ. ನಾನು ಸಿಕ್ಕ ಮೇಲೂ ನಿನಗೆ ನನ್ನ ತಾಯಿ ಇಲ್ಲವಲ್ಲ ಎಂಬ ದುಃಖವೇ ಅಂತ ಹೇಳ್ತಾರೆ. ಅಂದರೆ ನಿನಗೆ ತಾಯಿ ಪ್ರೀತಿನ ನಾನು ಕೊಡ್ತಾ ಇದ್ದೀನಿ, ನೀನು ಅಬ್ಸರ್ವ್ ಮಾಡ್ತಾ ಇಲ್ಲ. ಸೊ ಈ ಟೈಮಲ್ಲಿ ನಿನ್ನ ತಾಯಿ ಇದ್ರೂ ಏನು ಮಾಡ್ತಿದ್ದಳು? ನಿನ್ನ ದುಃಖನ ನೋಡಿ ಸುಮ್ಮನೆ ಇರ್ತಾ ಇದ್ದ ಅಷ್ಟೇ. ಅಷ್ಟು ಬಿಟ್ಟರೆ ನೀನೇನು ಮಾಡ್ತಾ ಇರಲಿಲ್ಲ. ನಿನಗೆ ತಾಯಿ ಸಿಕ್ಕಿದಾಳೆ, ಅದನ್ನು ನೀನು ಅರ್ಥ ಮಾಡ್ಕೊಳ್ತಾ ಇಲ್ಲ, ಅದನ್ನು ತಿಳ್ಕೊಳ್ತಾ ಇಲ್ಲ ಅಂತ. ನಾವು ಸುಮಾರು ಟೈಮ್ ಹಾಗೆ ಮಾಡ್ತೀವಿ.